Hi, good morning, welcome back to my channel. ನೋಡ್ರಿ, ಇವತ್ತು ಗಾಡಿ ಮೇಲೆ ಕುತ್ಕೊಂಡು ವ್ಲಾಗ್ನ ಶುರು ಮಾಡಕತ್ತೇನೆ. 6 ಗಂಟೆ ಆಗೈತೆ ಕರೆಕ್ಟಾಗಿ. ಇವತ್ತು ಸಂಡೇ, ಸ್ವಲ್ಪ ಮಲ್ಕೋಬೇಕು ಅಂದ್ಕೊಂಡಿದ್ನಿ. ಶ್ರೇಯಸ್ಸಂದು ಸ್ವಿಮ್ಮಿಂಗ್ ಕ್ಲಾಸ್ ಇರ್ತೈತಲ್ಲ, ಹಂಗಾಗಿ ಆ ಕಡೆ ಹೊಂಟೇನೆ ಇವತ್ತೊಂದು ದಿವಸ. ನೋಡ್ರಿ, ರೋಡ್ ಇಷ್ಟು ಖಾಲಿ ಖಾಲಿ ಇರೋದು ನೋಡೇ ಇಲ್ಲ ನಾನು. ಯಾವಾಗಲೂ ಈ ಕಡೆ ಬಂದೇ ಇಲ್ಲ, ಯಾವಾಗಲೂ ಬ್ಯುಸಿ ರೋಡ್ ಇದು. ಚಳಿ ಭಾಳ ಐತೆ ನೋಡ್ರಿ, ಬೆಳಗ್ಗೆ ಬೆಳಿಗ್ಗೆ ಸಿಕ್ಕಾಪಟ್ಟೆ ಚಳಿ. ವಾಕ್ ಮಾಡೋರೆಲ್ಲ ವಾಕ್ ಮಾಡತ್ತಾರು. ಸಂಡೇ ಅಂತ ಯಾರೂ ಮಲಗಿಲ್ಲ, ಹೆಚ್ಚಾಗಿ ವಾಕ್ ಮಾಡತ್ತಾರು. ಇಲ್ಲೇ ನಮ್ಮ ಮನೆ ಹತ್ರನೇ ಸ್ವಿಮ್ಮಿಂಗ್ ಪೂಲ್ ಇರೋದು. ಶ್ರೇಯಸ್ ಅಲ್ಲಿಗೆ ಬರ್ತಾನೋ, ಅವ್ನು ಸೇರ್ಕೊಂಡಾಗಿಂದ ಬಂದೇ ಇರಲಿಲ್ಲ, ಹಾಗಾಗಿ ನೋಡೋಣ ಅಂತ ಇವತ್ತು ಬಂದೇನೆ.
ಹಂಗೆ ಫ್ರೆಂಡ್ಸ್, ನಾನು ಬಂದಿರೋದೀಗ ಸ್ವಿಮ್ಮಿಂಗ್ ಪೂಲ್ಗೆ. ಶ್ರೇಯಸ್ಸು ಸ್ವಿಮ್ಮಿಂಗ್ ಕ್ಲಾಸ್ ಸೇರ್ಕೊಂಡು ನಾನು, ಅವನು ಆಲ್ರೆಡಿ ಸೇರ್ಕೊಂಡು ಒಂದು ತಿಂಗಳ ಮೇಲೆ ಆಯಿತು, ಒಂದೂವರೆ ತಿಂಗಳೇ ಆಯಿತು. ಸೇರ್ಕೊಂಡಾಗಿಂದ ಹೇಳತ್ತಿದ್ದ ಶ್ರೇಯಸ್ಸು, ನನಗೆ ಸ್ವಿಮ್ಮಿಂಗ್ ಹೆಂಗೆ ಮಾಡತ್ತೀನಿ ಏನು ನೋಡೋಕೆ ಬರವಲ್ಲಿ ಬಾ ಬಾ ಅನ್ನವ. ಶನಿವಾರ ರವಿವಾರ ಏನಾಗೋದಂದರೆ ರಜಾ ಇರ್ತಿತ್ತಲ್ಲ, ಹಾಗಾಗಿ ನಾನು ಮಲ್ಕೊಳ್ಳೋದ್ರೊಳಗೆ ಬ್ಯುಸಿಯಾಗಿ ಬಿಡ್ತಿದ್ನಿ, ಸ್ವಲ್ಪ ರೆಸ್ಟ್ ಮಾಡೋಣ ಅಂತ. ಉಳ್ದಿರೋ ದಿವಸ ಯೋಗ ಕ್ಲಾಸು, ಹಾಗಾಗಿ ಥರ ಹೇಳಕ್ಕೆ ಮನ್ಸು ಆಗ್ತಿರ್ಲಿಲ್ಲ. ಅವನಿಗೂ ಕರೆದು ಕರೆದು ಸಾಕಾಗಿತ್ತು. ಸ್ಯಾಟರ್ಡೆ ಸಂಡೇ ಬಂದ್ರೆ ಸಾಕು ಬಾ ಬಾ ಅನ್ನವ. ಆಮೇಲೆ ನೀನು ಕರೆಯೋದೇ ಇಲ್ಲ, ಇದೆ ಲಾಸ್ಟ್ ಅಂತ ಹೇಳತ್ತಿದ್ದ. ಹಾಗಾಗಿ ಇನ್ನು ಮತ್ತೆ ಇನ್ನೊಂದು ವಾರ ಮುಂದೆ ಹೋಗ್ತೈತೆ ಅಂದ್ಕೊಂಡು ಅವ್ನು ಸ್ವಿಮ್ಮಿಂಗ್ ಹೆಂಗೆ ಮಾಡ್ತಾನಂತ ನೋಡೋಕ್ಕಂತ ಬಂದಿದ್ನಿ. ಮಾರ್ನಿಂಗ್ 6 to 7 ಅವ್ನ್ದು ಬ್ಯಾಚು, ಮತ್ತು ಅವನದು ಕಾಲೇಜ್ ಶುರು ಆಗಿಲ್ಲಲ್ಲ, ಹಾಗಾಗಿ ಅವನಿಗೆ ಸ್ವಿಮ್ಮಿಂಗ್ ಕ್ಲಾಸ್ಗೆ ನಾವು ಸೇರಿಸಿದ್ವಿ. ಮತ್ತು ಏನಂದರೆ ನಾವು ಬೇರೆ ಯಾವ ಕ್ಲಾಸಿಗೆ ಸೇರಿಸ್ತೇವೆ ಬಿಡ್ತೇವೋ, ಸ್ವಿಮ್ಮಿಂಗ್ ಅಂತೂ ಮಕ್ಕಳಿಗೆ ಆಗಲಿ ಎಲ್ಲ ವಯಸ್ಸಿನವ್ರಿಗೂ ಬೇಕೇ ಬೇಕು. ಯಾಕಂದ್ರೆ ಕೆಲವೊಂದು ಸಾರಿ ಟೈಮ್ ಹೆಂಗಿರ್ತೈತಿ ಏನು ಹೇಳಕ್ಕೆ ಬರೋದಿಲ್ಲ. ಇದೊಂದು ನಾಲೆಜ್ ಇದ್ಬಿಟ್ರೆ ಏನೇ ಒಂದು ನೀರೊಳಗೆ ಸಿಕ್ಕಾಕೊಂಡಾಗಲಿ ಎಂಥದೇ ಒಂದು ಟೈಮ್ ಒಳಗೆ ಸ್ವಿಮ್ಮಿಂಗ್ ಬಂದರೆ ಒಳ್ಳೆಯದು ಅನ್ನೋದು ನನ್ನ ಒಂದು ಒಪಿನಿಯನ್ನು. ಅವನಿಗೂ ಒಂದು ನಾಲೆಜ್ ಇರಲಿ ಇದು ಅಂದ್ಕೊಂಡು ಸೇರಿಸಿದ್ವಿ. ಇದಕ್ಕಿಂತ ಮೊದಲು ಅವನು ಡ್ರೈವಿಂಗ್ ಕ್ಲಾಸನ್ನು ಸೇರಿಕೊಂಡಿದ್ದ, DL ಬಂತು ಆಲ್ರೆಡಿ. ಈಗ ಖಾಲಿ ಇರೋದ್ರಿಂದ ಫ್ರೀ ಅದಾನಲ್ಲ, ಸ್ವಿಮ್ಮಿಂಗ್ ಕಲೀಲಿ ಅಂದ್ಕೊಂಡು ನಮ್ಮ ಮನೆಯವರು ನಾನು ಮಾತಾಡಿಕೊಂಡು ಸೇರಿಸಿದ್ದೇವೆ. ಅಕ್ಟೋಬರ್ 2ರವರೆಗೂ ಐತಿ ಟೋಟಲಾಗಿ. ಅಷ್ಟೊತ್ತಿಗೆ ಅಂದರೆ ಇವ್ನು ಪರ್ಫೆಕ್ಟಾಗಿ ಕಲಿತಾನು. ಆಮೇಲೆ ಸ್ವಲ್ಪ ಟಚ್ ಒಳಗೆ ಇರಬೇಕಂದ್ರೆ ವೀಕ್ಲಿ ಒನ್ ಟೈಮ್ ಮಾಡ್ತಿರಬೇಕು ಅಂತ ಅವ್ರ ಸರ್ ಹೇಳತ್ತಿದ್ರು. ನೋಡಿರಿ, ನೋಡತ್ತಿದ್ದು ನಾನು ಯಾವ ರೀತಿ ಮಾಡ್ತಾನಂತ.
ಮುಕ್ತ, ಓಯ್ Mukta, ready? 1 2 3 4 5 6. ಹೋಗು ಬೇಗ. ಮಾಡು ಫಾಸ್ಟ್, ಫುಲ್ ಮಾಡಂಗೆ ಫಾಸ್ಟಾಗಿ ಹಾಕ್ಬೇಕು. ಫಾಸ್ಟ್ ಕಿವಿ ಹತ್ರನೇ ಹೋಗ್ಬೇಕು, ನಿನ್ನ ಕಿವಿ ಹತ್ರನೇ.
ಸೊ ನೋಡ್ರಿ, ಕ್ಲಾಸ್ ಮುಗಿಸ್ಕೊಂಡು ಹೊಂಟ್ವಿ. 7 ಗಂಟೆ ಈಗ, 6ರಿಂದ 7. ಬಿಸಿಲು ಬಿತ್ತು. ನಾನು ಶ್ರೇಯಸ್ಸನ ಸ್ವಿಮ್ಮಿಂಗ್ ನೋಡಿದ್ನಿ, ಭಾಳ ದಿವಸ ಆಗೈತೆ ಪಾಪ, ಬಾ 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 ಅನ್ನತ್ತಿದ್ದ. ಇನ್ನು ಮನೆ ಕಡೆ ಹೋಗಬೇಕು. ನಮ್ಮ ಮನೆಯಿಂದ ನಡ್ಕೊಂಡು ಬರೋ ಅಷ್ಟು ಹತ್ತಿರ ಐತಿದು, ಇಲ್ಲೇ ಸ್ಪೋರ್ಟ್ಸ್ ಝೋನ್ ಅಂತ ಹೇಳಿ. ನಾಳೆಯಿಂದ ನಮ್ಮದು ಕೂಡ ಯೋಗಾಸನ ಕ್ಲಾಸ್ ಶುರು. ನೋಡ್ರಿ, ಇನ್ನೊಂದು ವಾರ ಆಯ್ತು ನಾನು ಹೋಗಿಲ್ಲ, ರಜಾ ಮಾಡಿಬಿಟ್ಟೇನೆ. ನಾಳೆಯಿಂದ ಹೋಗಬೇಕು. ಅದಕ್ಕೆ ಇವಾಗ ಈ ವಾರ ಫುಲ್ ಒಂದು ಸ್ವಲ್ಪ ನಿದ್ದೆ ಮಾಡಿದ್ನಿ. 6:30ಗೆ ಆರಾಮಾಗಿ ಏಳ್ತಿದ್ನಿ. ನಾಳೆಯಿಂದ 5:30 5 ಗಂಟೆಗೆಲ್ಲ ಎದ್ದಿರಬೇಕು. ಈಗ ಶ್ರೇಯಸ್ಸಿಗೇನೋ ಹೊರಗೆ ನಾಷ್ಟ ಮಾಡೋನು ಅನ್ನತ್ತಾನು, ಯಾಕೋ ಹೊರಗಡೆ ತಿನ್ನೋಂಗೆ ಆಗತ್ತಂತ. ನನಗೂ ಈಗ ಮನೆಗೆ ಹೋಗಿ ಏನು ಮಾಡಬೇಕು ಅಂತ ಯೋಚನೆ ಮಾಡತ್ತೇನೆ. ಎಲ್ಲ ಲೇಡೀಸ್ಗೂ ನೋಡ್ರಿ, ಸಂಡೇ ಬರಲಿ ಏನೇ ಬರಲಿ ಒನ್ ಟೈಮ್ ನಾವು ಹೊರಗಡೆ ಏನಾದರೂ ತಿನ್ಬೋದಾದರೂ ಮತ್ತೆ ಮನೆಗೆ ಹೋಗಿ ಏನು ಮಾಡಬೇಕು ಅನ್ನೋ ಚಿಂತೆ ಅಂತೂ ಇದ್ದೇ ಇರ್ತೈತಿ. ಮದುವೆ ಆದಮೇಲೆ ಇದೊಂದು ಕೆಲಸ, ಬರೀ ಅಡುಗೆ ಮಾಡು, ನಾಳೆ ಏನು ಮಾಡು, ಇದ್ರೊಳಗೆ ಹೋಗ್ಬಿಡ್ತೈತೆ ಲೈಫೆಲ್ಲ. ನಮ್ಮ ಮನೆಗೆ ಬಂದು ನೋಡ್ರಿ, 10:15 ಆಗೈತಿ ಈಗ. ನೋಡ್ರಿ, ನಾಷ್ಟಕ್ಕೆ ಇವತ್ತು ಅವಲಕ್ಕಿ, ಸಿಂಪಲ್ಲಾಗಿ ಅವಲಕ್ಕಿ ಮಾಡೇನಿ, ಅದ್ರ ಜೊತೆ ಮೊಸರು. ಹಸುವಾಗೈತಿ. ಏನು ಇವತ್ತು ಸ್ಪೆಷಲಾಗಿ ಮಾಡೋ ಅಂತ ಇಂಟ್ರೆಸ್ಟ್ ಇರಲಿಲ್ಲ, ಸ್ವಲ್ಪ ಬೆಳಿಗ್ಗೆ ರೆಸ್ಟ್ ಮಾಡೋಣ ಅಂದ್ಕೊಂಡು ಅವಲಕ್ಕಿ ಮಾಡಿದ್ನಿ. ಬರೀ ನಾಷ್ಟ ಮಾಡೋಣ.
ಹಂಗೆ ನೋಡ್ರಿ, ಈಗ ನಾಷ್ಟ ಆದ ತಕ್ಷಣ ಫಸ್ಟು ನಂದು ಕೆಲಸ ಶುರುವಾಗಿತ್ತು. ಮೇಲೆ ಕೆಳಗೆಲ್ಲ ಒರೆಸಿ ಗುಡ್ಸೋನು ಅಂದ್ಕೊಂಡು ಸ್ವಲ್ಪ ಟೈಮ್ ಇತ್ತು. ನಾಷ್ಟಾನು ಏನು ನಾನು ಸಿಂಪಲಾಗೆ ಮಾಡಿದ್ನಲ್ಲ, ಮತ್ತು ಅದು ಇದು ಪೂರಿ ಅಂತ ಮಾಡ್ಕೊಂಡು ಕೂತ್ಕೊಂಡಿದ್ರೆ ಟೈಮ್ ಹಿಡಿಯೋದು. ನಂಗೆ ಮೇಲಿನ ಫ್ಲೋರ್ ಮತ್ತು ಕೆಳಗಿನ ಫ್ಲೋರು ಒರೆಸಿ ಗುಡ್ಸಾಕ್ರಿ ಒಂದು ತಾಸು ಟೈಮ್ ಬೇಕು. ಒಂದು ದಿವಸ ಬಿಟ್ಟು ಒಂದು ದಿವಸ ಮೇಲ್ಗಡೆದ್ದು ಫ್ಲೋರ್ ಒರೆಸಿರ್ತೇನೆ. ಕೆಳಗಡೆ ಏನು ಮಾಡ್ತೇನೆ ಅಂದರೆ ಸೋಮವಾರ, ಬುಧವಾರ, ಶುಕ್ರವಾರ ಆ ರೀತಿ ಕೆಳಗಿನ ಫ್ಲೋರ್ನ ಒರೆಸಿರ್ತೇನೆ.
ಮತ್ತು ನನಗೆ ಸ್ವಲ್ಪ ಕ್ಲೀನ್ ಅಂದ್ರೆ ಕ್ಲೀನ್ ಬೇಕು, ಹಂಗೆ ಫಾಸ್ಟ್ ಫಾಸ್ಟಾಗಿ ಮಾಡೋಣ ಅಂದ್ರೂ ಆಗೋದಿಲ್ಲ. ಸ್ವಲ್ಪ ಟೈಮ್ನು ತೊಗೋತೇನೆ ನಾನು, ಸ್ಲೋ ಆಗಿ ಆದ್ರೂ ಪರವಾಗಿಲ್ಲ, ಕ್ಲೀನಾಗೇನೆ ಮಾಡೋದು. ಮತ್ತು ತಲೆಗೂ ಎಣ್ಣೆ ಹಚ್ಕೊಂಡ್ಬಿಟ್ಟೇನೆ ರೀ, ಇನ್ನು ತಲೆ ಸ್ನಾನನೂ ಮಾಡಬೇಕು. ಇಲ್ಲ ಅಂದ್ರೆ ನನಗೊಂಥರ ಕಣ್ಣು ಉರಿ ಬಂದಂಗೆ ಅನಿಸ್ಬಿಡ್ತಾವೆ, ಒಂಥರ ಹೀಟ್ ಆಗಿಬಿಡ್ತದೆ ನಂಗೆ ತಲೆಗೆ ಎಣ್ಣೆ ಹಚ್ಕೊಲಿಕ್ಕಂದ್ರೆ. ವೀಕ್ಲಿ ಒನ್ ಟೈಮ್ ಅಂತೂ ಕಂಪಲ್ಸರಿ ನಾನು ತಲೆಗೆ ಎಣ್ಣೆ ಹಚ್ಕೋತೇನೆ. ಇನ್ನು ನೆಲ ಒರೆಸ್ಬೇಕು. ಮನೆ ಒಂದು ದಿವಸ ನೆಲ ಒರೆಸ್ಲಿಲ್ಲ ಅಂದ್ರೆ ನನಗೊಂಥರ ಸಮಾಧಾನ ಅನಿಸೋದೇ ಇಲ್ಲ, ಏನೋ ಧೂಳು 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 ಥರ ಅನ್ನಿಸ್ತಿರ್ತೈತಿ. ನಂಗೆ ಡೈಲಿ ಒರೆಸಿದ್ರೂ ಏನು ಟೆನ್ಷನ್ ಇಲ್ಲ, ಬೆಳಿಗ್ಗೆ ಡೈಲಿ ಒಂದೊಂದು ಸಾರಿ ಒರೆಸೇ ಬಿಟ್ಟಿರ್ತೇನೆ. ಒಮ್ಮೊಮ್ಮೆ ಏನು ಧೂಳಾಗಿರಲ್ಲ ಅಂದ್ಕೊಂಡು ಒಂದು ದಿವಸ ಬಿಟ್ಟು ಒಂದು ದಿವಸ ಒರೆಸ್ತಿರ್ತೇನೆ. ಮೇಲ್ಗಡೆ ಫ್ಲೋರ್ನು ಅಷ್ಟೇ ನೋಡಿರಿ, ಶುಕ್ರವಾರನ ನಾನು ಒರೆಸ್ಬೇಕಾಗಿತ್ತು. ಶುಕ್ರವಾರ ಪೂಜೆ ಇದ್ರೊಳಗೆ ನಾನು ಗೂಡಿಸಿ ಒರ್ಸೋಕ್ಕಾಗಿರಲಿಲ್ಲ, ಹಾಗಾಗಿ ಇವತ್ತು ಎರಡು ಫ್ಲೋರ್ನು ಒಂದೇ ಸಾರಿ ಒರೆಸ್ಬಿಟ್ರಾಯ್ತು ಅಂದ್ಕೊಂಡು ಗುಡ್ಸಾತಿದ್ನಿ. ಮೇಲೆ ಯಾರೂ ಓಡಾಡೋದಿಲ್ಲ ಅಂದ್ಕೊಂಡು ನಾನು ಡೈಲಿ ಏನು ಒರ್ಸೋಕೆ ಹೋಗಂಗಿಲ್ಲ.
ಈಗ ನೋಡ್ರಿ, ಇಲ್ಲಿ ಮೇಲ್ಗಡೆ ಫ್ಲೋರಿಗೆ ಬಂದೆ ಅಂದ್ರೆ ನಾನು ಫಸ್ಟ್ ನೋಡೋದು ಗಿಡಗಳ್ನ. ಎಷ್ಟು ಚಂದ ಬಂದಾವ ಹಸಿರು ಹಸಿರು. ಇಲ್ಲೊಂದು ಹೂನು ಬಿಟ್ಟತ್ತಿ, ಎಷ್ಟು ಚಂದ ಐತೆ ನೋಡ್ರಿ ಇಲ್ಲಿ, ಕಲರ್ ಕಲರ್. ಆಮೇಲೆ ಇಲ್ಲಿ ಏನಾಗೈತೆ ಅಂದ್ರೆ ನಾನು ಆಲ್ರೆಡಿ ಭಾಳ ದಿವಸ ಹೇಳಕತ್ತಿ, ಇಲ್ಲಿ ಸ್ಪ್ರೇ ಮಾಡಬೇಕಾಗಿತ್ತು, ಅದು ಹುಳ ಹತ್ತಿತ್ತು, ಮಾಡೇ ಇಲ್ಲ. ಇವತ್ತು ಅಟ್ ಎನಿ ಕಾಸ್ಟ್ ನನ್ನ ಫ್ರೆಂಡ್ ಹತ್ರ ಅದೊಂದು ಸ್ಪ್ರೇ ಬಾಟ್ಲ್ ತರಿಸ್ಕೊಂಡು ಸ್ಪ್ರೇ ಮಾಡಬೇಕು. ಅಂದರೆ ನನ್ನ ಫ್ರೆಂಡ್ ಹತ್ರ ಯಾವಾಗಲೂ ಸ್ಟಾಕ್ ಇಟ್ಟಿರ್ತಾರೆ ಅವ್ರ ಕೋಲಿಂದ ಬಾಟ್ಲೆಲ್ಲ, ಹಾಗಾಗಿ ಅವ್ರ ಕಡೆಯಿಂದ ತರಿಸ್ಕೊಂಡು ಸ್ಪ್ರೇ ಹೊಡಿಬೇಕು. ಆಮೇಲೆ ರೋಸ್
ವೈಟ್ ರೋಸಾ? ವೈಟ್ ರೋಸಾ?
ನೋಡ್ರಿ ಎಷ್ಟೊಂದು ಹೂ ಬಿಟ್ಟಾವ.
ವೈಟ್ ರೋಸಾ?
ವೈಟ್ ರೋಸ್ ಅಲ್ಲ, ಪಿಂಕ್ ಮಿಕ್ಸ್. ಚಿಂಟು ಓದೋದಾಗ್ತೈತಂತ ಹಿಂದೆ ಮುಂದೆ ಓಡಾಡತ್ತಾನೀಗ. ಮತ್ತೆ ಈ ಥರ ಇಲ್ಲೇ ಇಟ್ಬಿಟ್ಟಿರ್ತೇನೆ ನಾನು. ಜಾಸ್ತಿ ಹೂವು ಇದ್ದರೆ ಕೆಳಗೆ ತೊಗೊಂಡು ಹೋಗಿರ್ತೇನೆ. ಇಲ್ಲೊಂದು ಸಣ್ಣ ಗಣಪತಿ ಐತಿ, ಯಾವಾಗಲೂ ಇಲ್ಲಿ ಈ ಥರ ಇಟ್ಟಿರ್ತೇನೆ. ನಮ್ಮ ಚಿಂಟು ನೋಡ್ರಿ ಎಕ್ಸಸೈಸ್ ಮಾಡ್ತಾನಂತ, ಎಷ್ಟು 12 ಗಂಟೆ ಆಗಿ ಬಂದೈತಿ, ಈಗ ಎಕ್ಸಸೈಸ್ ಮಾಡ್ತಾನಂತ. ಮಾಡಪ್ಪ, ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಭಾಳ ಅದಾನವ ನಮ್ಮ ಚಿಂಟು ನೋಡ್ರಿ, ಭಾಳ ಹೆಲ್ತ್ ಕಾನ್ಷಿಯಸ್ಸು.
ಮಮ್ಮಿ, ಇದು ಬೇಡ.
ಶುಗರ್ ತಿನ್ನೋದಿಲ್ಲ, ಆಮೇಲೆ ಸಾಲ್ಟ್ ಜಾಸ್ತಿ ತಿನ್ನಬಾರ್ದಂತೆಲ್ಲ ನ್ಯೂಸ್ ಒಳಗೆ ನೋಡ್ಯಾನಂತ. ಹಾಗಾಗಿ ಶುಗರ್ ತಿಂದ್ರೆ ಡಯಾಬಿಟಿಸ್ ಬರ್ತೈತಿ, ಸಾಲ್ಟ್ ಜಾಸ್ತಿ ತಿಂದ್ರೆ ಹಾರ್ಟ್ ಅಟ್ಯಾಕ್ ಆಕೈತಿ ಅಂತಿರ್ತಾನು.
ಮಮ್ಮಿ, ಇದೆಲ್ಲ ತೆಗಿ ಪ್ಲೀಸ್.
ಹಾಂ ಆಯಿತು.
ಸರಿಯಾ?
ಹ್ಞೂ ಎಷ್ಟು ಮಾಡ್ತೀವಿ ಈಗ ಟೋಟಲು?
50.
50? Very good, ಹುಷಾರು.
ಹಂಗೆ ನನ್ನ ವೀಕ್ಲಿ ಸ್ಕಿನ್ ಕೇರ್ ರುಟೀನ್ ನಡೆದಿತ್ತು ನೋಡ್ರಿ. ನಾನು ವೀಕ್ಲಿ ಫೇಸ್ ಸ್ಕ್ರಬ್ ಮಾಡ್ಕೋತಿರ್ತೇನೆ, ಅದೇ ನನ್ನ ವೀಕ್ಲಿ ಸ್ಕಿನ್ ಕೇರು. ಮತ್ತು ಏನಾದರೂ ಅದು ಇದು ಫೇಸ್ ಪ್ಯಾಕ್ ಅಂತ ಹೋಮ್ ರೆಮಿಡಿ ಯೂಸ್ ಮಾಡಿಕೊಂಡು ಮಾಡ್ತಿರ್ತೇನೆ. ಇದಂತೂ ಕಂಪಲ್ಸರಿ ನೋಡಿರಿ, ಸ್ಕ್ರಬ್ಬು ಮತ್ತು ಪ್ಯಾಕ್ ಅಂತ ನಾನು ಯೂಸ್ ಮಾಡೇ ಮಾಡ್ತೇನೆ. ಇದು ನನ್ನ ಕಾಲೇಜ್ ಡೇಸಿಂದನೂ ಸ್ಕ್ರಬ್ನ ಯೂಸ್ ಮಾಡ್ತೇನೆ. ನನ್ನ ಮುಖದ ಮೇಲೆ ಸ್ವಲ್ಪ ಬ್ಲ್ಯಾಕ್ ಹೆಡ್ಸ್ ಭಾಳ ಅದಾವೆ, ಮೂಗು ಮೇಲಂತೂ ಸಿಕ್ಕಾಪಟ್ಟೆ ಅದಾವು. ಹಾಗಾಗಿ ಸ್ಕ್ರಬ್ ಅಂತೂ ನಾನು ವೀಕ್ಲಿ ಒಂದೊಂದು ಸಾರಿ 2ರಿಂದ 3 ಸಾರಿನೂ ಯೂಸ್ ಮಾಡಿರ್ತೇನೆ. ಇದನ್ನು ಮುಖ ಎಲ್ಲ ಫಸ್ಟು ವೆಟ್ ಮಾಡ್ಕೋಬೇಕು, ಅದಾದಮೇಲೆ ಈ ಕ್ರೀಮ್ ಹಚ್ಕೋಬೇಕು ರೀ. ಡೈರೆಕ್ಟಾಗಿ ಈ ಕ್ರೀಮ್ ಹಚ್ಕೊಂಡ್ರೆ ಒಂಥರ ಭಾಳ ಡ್ರೈ ಅನಿಸ್ತೈತಿ. ಫೇಸನ್ನು ಫುಲ್ ಹಸಿ ಮಾಡಿಕೊಂಡು ಅದಾದಮೇಲೆ ಕ್ರೀಮ್ ಹಚ್ಕೊಂಡು ಚೆಂದಾಗೆ ಸರ್ಕ್ಯುಲರ್ ಮೋಷನ್ ಒಳಗೆ ಸ್ಕ್ರಬ್ ಮಾಡ್ಕೋಬೇಕಾಗ್ತೈತಿ. ಆಲ್ಮೋಸ್ಟ್ ಎಷ್ಟು ಒಂದು 20 ಇಯರ್ಸ್ ಮೇಲೆ ಆಯ್ತು ನಾನು ಈ ಸ್ಕ್ರಬ್ಬು ಪ್ಯಾಕು ಎಲ್ಲ ಯೂಸ್ ಮಾಡೋಕ್ಕೆ ಶುರು ಮಾಡಿ. ಎವರ್ ಯೂತದಂತೂ ಯಾವಾಗಲೂ ನಮ್ಮ ಮನ್ಯಾಗ ಸ್ಕ್ರಬ್ಬು ಪ್ಯಾಕು ಅವೆರಡು ಕ್ರೀಮ್ ಇದ್ದೇ ಇರ್ತಾವೆ. ಯಾವಾಗಾದರೂ ಫ್ರೀ ಇದ್ದಾಗ ನಾನು ಈ ಥರ ಸ್ಕಿನ್ ಕೇರ್ ಮಾಡ್ಕೋತಿರ್ತೇನೆ. ಇವತ್ತು ಸಂಡೇ ಸ್ವಲ್ಪ ಫ್ರೀ ಇದ್ನಿ, ಹಾಗಾಗಿ ಮಾಡ್ಕೊಂಡು. ಈಗ 10 ನಿಮಿಷ ಬಿಟ್ಟಾದ್ಮೇಲೆ ನೋಡಿರಿ ಫೇಸ್ ವಾಶ್ನ ಮಾಡ್ಕೊಂಡಾಯಿತು. ಎಷ್ಟು ಬ್ರೈಟ್ ಅನ್ಸತ್ತಿರ್ಬೋದು ನಿಮ್ಗೆ ಗೊತ್ತಾಗತ್ತಿರ್ಬೋದು. ಮುಖ ಎಲ್ಲ ಒಂಥರ ಫ್ರೆಶ್ ಅನ್ಸತ್ತಿತ್ತು, ಒಂಥರ ಕಳೆನೇ ಹೋದಂಗೆ ಅನ್ಸಾಕತ್ತಿತ್ತು.
ಎಷ್ಟು ಬ್ರೈಟ್ ಅನ್ಸತ್ತೆ ನೋಡ್ರಿ.
ಈಗ ನಾನು ನೆಕ್ಸ್ಟು ಎವರಿತ್ತು ಗೋಲ್ಡ್ ಮಾಸ್ಕ್ ಬರ್ತೈತಲ್ಲ, ಅದನ್ನು ಯೂಸ್ ಮಾಡತ್ತೇನೆ. ಪೀಲ್ ಆಫ್ ಮಾಸ್ಕು ಇದು ಎವರ್ ಯೂತದನ್ನು ಎರಡು ಸ್ಕ್ರಬ್ಬು ಮತ್ತು ಈ ಮಾಸ್ಕ್ ಎರಡೂ ನಾನು ಕಾಲೇಜ್ ಡೇಸಿಂದನೇ ಯೂಸ್ ಮಾಡತ್ತೆ, ನಂಗೆ ಸೆಟ್ ಆಗಿಬಿಟ್ಟಾವೆ ಇವೆರಡು. ಕೆಲವೊಮ್ಮೆ ಏನು ಮಾಡ್ತೇನೆ, ಮನೆಯೊಳಗೆ ಸೌತೆಕಾಯಿ, ಆಲೂಗಡ್ಡೆ ಈ ರೀತಿ ಯೂಸ್ ಮಾಡಿಕೊಂಡು ನಾನು ಪ್ಯಾಕ್ ಹಾಕ್ಕೋತಿರ್ತೇನೆ ಫೇಸ್ಗೆ. ಈಗ ಇದನ್ನು ಕೂಡ ಚೆನ್ನಾಗೆ ಎಲ್ಲ ಕಡೆ ನೆಕ್ಕು ಮತ್ತು ಫೇಸ್ಗೆ ಅಪ್ಲೈ ಮಾಡಿಕೊಂಡು ಡ್ರೈ ಆಗೋವರೆಗೂ ಬಿಡಬೇಕು. ಈ ನಾವು ಏನಿದು ಪ್ಯಾಕ್ ಎಲ್ಲ ಆರ್ತೈತಲ್ಲ, ನಾವು ತೆಗಿತೇವಲ್ಲ ಮಾಸ್ಕು, ಅದ್ರ ಜೊತೆನೇ ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸನ್ನು ಬಂದುಬಿಡ್ತಾವೆ. ಮತ್ತು ನಮ್ಮ ಫೇಸ್ ಸ್ಕಿನ್ನನ್ನು ಕೂಡ ಟೈಟ್ ಆಗಕ್ಕೆ ಹೆಲ್ಪ್ ಮಾಡ್ತೈತಿ.
ಹಂಗೆ ಫ್ರೆಂಡ್ಸ್ ನೋಡ್ರಿ, ನಾನಿಲ್ಲೇ ಅಕ್ಕಿ ನೆನೆಯಕ್ಕಿಟ್ಟೇನೆ ನಾಳೆ ದೋಸೆಗೆ. ಆಲ್ರೆಡಿ 12 ಕ್ರಾಸ್ ಆಗೈತಿ, 12 ದಾಟ್ ಆಗೈತಿ. ಈ ವಾರನೂ ದೋಸೆ ಮಾಡಿರಲಿಲ್ಲ, ಸೊ ಬಿಟ್ರೆ ಮತ್ತೆ ಹಿಂಗೆ ಆಗ್ತೈತೆ ಅಂದ್ಕೊಂಡು ಸಂಜೆ ಒಂದು 7 ಗಂಟೆ ಆ ಥರ ರುಬ್ಬಿದ್ರಾಯ್ತು ಅಂದ್ಕೊಂಡು ಅಕ್ಕಿ ಮತ್ತು ಉದ್ದಿನಬೇಳೆ ಎಲ್ಲ ನೆನೆಸಿಟ್ಟೆ ನಾಳೆ ದೋಸೆ ಮಾಡೋಕೆ. ಇದು ನನಗೆ ಈಸಿ, ಈ ಥರ ದೋಸೆ ಇಟ್ಟಿದ್ದು ಬಿಟ್ಟರೆ ಸಾಯಂಕಾಲ ಚಿಂಟು ಬಂದಮೇಲೆ ಮಾಡ್ಕೊಡೋಕ್ಕಾಗಲಿ ಅಥವಾ ರಾತ್ರಿ ಊಟಕ್ಕೆ ಏನು ಪ್ಲ್ಯಾನಿಂಗ್ ಇಲ್ಲ ಅಂದಾಗ ಪಟ್ ಅಂಥೇಳಿ ಒಂದೆರಡು ದೋಸೆ ಮಾಡಿಕೊಟ್ಬಿಡ್ಬೋದು. ಒಮ್ಮೆ ರುಬ್ಬಿಟ್ರೆ ಒಂದು 3 ದಿವಸ ಬರ್ತೈತೆ ನೋಡ್ರಿ, 3ರಿಂದ 4 ದಿವಸ ಫ್ರಿಜ್ ಒಳಗೆ ಇಟ್ಕೊಂಡಿರ್ತೇನೆ.
ಹಂಗೆ ನೋಡಿರಿ ಫ್ರೆಂಡ್ಸ್, ಈಗ ಮಾಸ್ಕ್ ಎಲ್ಲ ಫುಲ್ ಡ್ರೈ ಆಗೈತಿ. ಪೂರ್ತಿ ಡ್ರೈ ಆಗಬೇಕು. ಹಸಿ ಹಸಿ ಇದ್ದರೆ ಈ ಥರ ಬರಂಗಿಲ್ಲ ಕ್ಲೀನಾಗಿ. ಇನ್ನೂ ಒಂದು 10 ನಿಮಿಷ ಬಿಟ್ಟಿದ್ರು ನಡೀತಿತ್ತು ನಂದು. ಇನ್ನೂ ಸ್ವಲ್ಪ ನಾನು ಬೇಗ ಬೇಗ ಜಳಕ ಮಾಡಿ ಪೂಜೆ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಸ್ವಲ್ಪ ಬೇಗನೆ ತೆಗೆದು. ಇನ್ನೊಂಚೂರು ಡ್ರೈ ಆಗಿದ್ದರೆ ಇನ್ನೂ ನೀಟಾಗಿ ಬರೋದು ಮಾಸ್ಕು. ನೋಡಿರಿ ನನ್ನ ಫೇಸ್ ಎಷ್ಟು ಪಳ ಪಳ ಅನ್ನತತ್ತಿ, ಇನ್ನೂ ಜಳಕನೂ ಮಾಡಿಲ್ಲ. ನೋಡ್ರಿ ಈಗ ನಮ್ಮ ಮನೆ ದೇವ್ರ ವಾರ ಇವತ್ತು, ಹಾಗಾಗಿ ಪೂಜೆನೂ ಆಯಿತು. ಐತಾರ ಅಂದ್ರೆ ಭಾನುವಾರ ನಮ್ಮ ಮನೆ ದೇವ್ರ ವಾರ, ಮುಚ್ಚಂಡಿ ಧರೇಶ್ವರ ಅಂಥೇಳಿ. ಎಲ್ಲ ಮೇಲೆ ಕೆಳಗೆ ಎಲ್ಲ ಕ್ಲೀನಾಗಿ ಗುಡಿಸಿ ಕಂಪಲ್ಸರಿ ಭಾನುವಾರಕ್ಕೊಂದ್ಸರಿ ನಾನು ಪೂಜೆ ಮಾಡಿರ್ತೇನೆ ಚಂದಾಗೆ. ಈಗ ನೈವೇದ್ಯಕ್ಕೆ ಏನಾದರೂ ಮಾಡಬೇಕು ಸ್ವಲ್ಪ. ಹಾಗೆ ಈಗ ಊಟಕ್ಕೆ ಮಶ್ರೂಮ್ದು ಪಲಾವ್ ಮಾಡಬೇಕು ಅಂತ ಅಂದ್ಕೊಂಡೇನಿ.
What?
Daily ಅಂತೂ ಚಪಾತಿ ಮಾಡೇ ಮಾಡ್ತೇನಲ್ಲ, ಏನಾದರೂ ಡಿಫ್ರೆಂಟಾಗಿ ಮಾಡೋನು ಅಂತ ಅನ್ಸಾಕತ್ತಿತ್ತು, ಏನಾದರೂ ತಿನ್ಬೇಕು ಅನ್ಸತ್ತಿತ್ತು. ಚಪಾತಿ ರೊಟ್ಟಿ ಡೈಲಿ ಕಂಪಲ್ಸರಿ ಇರೋದು ನಮ್ಮದು ಮಧ್ಯಾಹ್ನ ರಾತ್ರಿಗೆ. ಇವತ್ತು ಮಧ್ಯಾಹ್ನಕ್ಕೆ
Can I come to the main gate?
Mushroom pulao ಮತ್ತೇನಾದರೂ sweet ಮಾಡಬೇಕು. ನಮ್ಮ ಚಿಂಟು ಕೂಡ ಅವ್ನ ಫ್ರೆಂಡ್ ಜೊತೆ ನೋಡ್ರಿ ಆಟ ಆಡೋದ್ರೊಳಗೆ ಬ್ಯುಸಿಯಾಗಿದ್ದಾನು. ಅಲ್ಲ, ಹಾಯ್ ಹೇಳು. ಅವನು ಅವನ ಫ್ರೆಂಡು ಆಟ ಆಡಕತ್ತಾರ ಆನ್ಲೈನ್ ಒಳಗೆ. ಈಗ ಮಶ್ರೂಮ್ ಪಲಾವ್ ಮಾಡ್ತೇನೆ. ಆಲ್ರೆಡಿ ಎಷ್ಟು 1 ಗಂಟೆ ಆಗಿ ಹೋಗೈತಿ. ಇನ್ನು ಊಟ ಬೇಗ ಮಾಡಬೇಕು.
I came.
ನಾಷ್ಟ ಅಂತೂ ಬೇಗನೆ ಮಾಡಿರ್ತೇವಲ್ಲ, ಬೇಗ ಹಸುವಾಗಿಬಿಡ್ತೈತಿ. ಮತ್ತು ಕ್ಲೀನಿಂಗ್ ಕೆಲಸನೇ ಆಗೋಯ್ತು ಇವತ್ತು.
Who?
ಇನ್ನೂ ಮತ್ತು ಶ್ರಾವಣದ್ದೆಲ್ಲ ಕ್ಲೀನಿಂಗ್ ಭಾಳ ಐತಿ ಕೆಲಸ. ಜಸ್ಟ್ ಇಷ್ಟಕ್ಕೆ ಹಿಂಗಾಯಿತು. ಅದನ್ನು ಕೂಡ ಈಗ ಮಾಡ್ಕೋಬೇಕು ನೋಡ್ರಿ. ಈ ವಾರ ಫುಲ್ ಎಲ್ಲ ಕ್ಲೀನೇ ಮಾಡ್ಬೇಕಂತ ಅಂದ್ಕೊಂಡೇನಿ.
Okay.
ಬರ್ರಿ ಈಗ ಮಶ್ರೂಮ್ ಪಲಾವ್ ಮಾಡ್ತಾ ಮಾಡ್ತಾ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ.
Bro, what are you doing?
ಹಂಗೆ ಕೆಲವೊಬ್ಬರೆಲ್ಲ ನನಗೆ ಕಮೆಂಟ್ ಮಾಡತ್ತಿದ್ರಿ ವರಮಹಾಲಕ್ಷ್ಮಿ ಹಬ್ಬ ಯಾವಾಗ ಅಂಥೇಳಿ. ನಾನು ಕ್ಯಾಲೆಂಡರ್ ಒಳಗೆ ನೋಡಿದ್ನಿ, ಆಗಸ್ಟ್ 1 ಅಂತೈತಿ. ನನಗೂ ನಿಜವಾಗ್ಲೂ ಕ್ಲಿಯರಾಗಿ ಗೊತ್ತಿಲ್ಲ, ಇಲ್ಲೆಲ್ಲರೂ ಯಾವಾಗ ಮಾಡ್ತಾರೋ ಏನೋ ಅಂತ ನಾನು ಕೇಳಬೇಕು. ಕ್ಯಾಲೆಂಡರ್ ಒಳಗೆ ಇರೋದನ್ನ ನೋಡಿ ನಾನು ಆಗಸ್ಟ್ 1 ಅಂತಲೇ ಅಂದ್ಕೊಂಡಿದ್ನಿ. ನೋಡಬೇಕು ಎಲ್ಲರೂ ಯಾವತ್ತು ಮಾಡ್ತಾರೋ ಯಾವತ್ತೈತೆ ಅಂತ ಇನ್ನೂ ಗೊತ್ತಾಗಿಲ್ಲ. ನಾನು ಆಗಸ್ಟ್ 1 ಅಂದ್ಕೊಂಡು ಪ್ರಿಪೇರ್ ಮಾಡ್ಕೊಳತ್ತಿದ್ನಿ, ಇನ್ನು ಬಂದೇ ಬಿಡ್ತಲ್ಲಪ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕು ಅದು ಇದು ಅಂದ್ಕೊಂಡು. ಮತ್ತು ಶ್ರಾವಣ ಬಂತು ಅಂತ ಅನ್ನೋಷ್ಟೊತ್ತಿಗೆ ನಾನು ಕ್ಲೀನ್ ಮಾಡೋಂಗಿಲ್ಲ. ಕೆಲವೊಬ್ಬರೆಲ್ಲ ಶ್ರಾವಣ ಶುರು ಆಗೋಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತಾರೋ, ನನಗೆ ಅಷ್ಟು ಬೇಗ ಆಗೋದಿಲ್ಲ. ನಾನು ವರಮಹಾಲಕ್ಷ್ಮಿ ಹಬ್ಬ ಇನ್ನೇನು ಐತಿ ಅನ್ನೋಷ್ಟೊತ್ತಿಗೆ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಡ್ತೇನೆ ಸ್ವಲ್ಪ ಸ್ವಲ್ಪನೇ. ಮತ್ತು ನೋಡೋಣ ಯಾವತ್ತೈತೋ ಏನೋ ಅಂತ ನಮ್ಮ ಫ್ರೆಂಡ್ಸ್ನ ಕೇಳ್ಕೊತೇನೆ. ವರಮಹಾಲಕ್ಷ್ಮಿ ಹಬ್ಬ ಜೊತೆಗೆ ನೋಡಿರಿ ಖೋವಾ ತಂದಿದ್ರು ನಮ್ಮ ಮನೆಯವರು. ಇದು ನನ್ನ ಫೇವ್ರೇಟು ಖೋವಾ. ಯಾರ್ಯಾರು ನಿಮ್ಮ ಚೈಲ್ಡ್ಹುಡ್ ಒಳಗೆ ಖೋವಾ ತಿಂದಿರಿ ಅಂತ ನನಗೆ ಕಮೆಂಟ್ ಮಾಡಿರಿ. ನಾನಂತೂ ಸಿಕ್ಕಾಪಟ್ಟೆ ತಿಂದೇನೆ. 1 ರೂಪಾಯಿ ಕೊಟ್ರೆ 4 ಬರ್ತಿತ್ತಿದು, 25 ಪೈಸೆಗೊಂದು.
ಇದಕ್ಕಿಂತ ಸ್ವಲ್ಪ ಸಣ್ಣ ಸೈಜ್ ಇರೋ ಅವಾಗ ನನ್ನ ಫೇವ್ರೇಟು. 1 ರೂಪಾಯಿ ಮನೆಯೊಳಗೆ ಇಸ್ಕೊಂಡು ಹೋಗೋದು, ಸ್ಕೂಲಿಂದ ಬರುವಾಗ 4 ತೊಗೊಳೋದು, ತಿನ್ಕೊಂತ ಬರೋದು ಇನ್ನೂ ನೆನಪಾಗ್ತೈತಿ. ಆದ್ರೆ ಆ ಟೇಸ್ಟ್ ಇನ್ನೂ ಚಲೋ ಇತ್ತು. ಇದು ನನಗೇನೋ ಇದು ತಿಂತೇನಲ್ಲ ಈಗೀಗ ರೀಸೆಂಟಾಗಿ ಖೋವಾ ತಿನ್ನೋದಕ್ಕೂ ಮುಂಚೆ ನಾವು ಸಣ್ಣವರಿದ್ದಾಗ ತಿನ್ನೋದಕ್ಕೂ ಭಾಳ ಡಿಫ್ರೆನ್ಸ್ ಐತಿ. ಆ ಟೇಸ್ಟೇ ಬೆಸ್ಟ್ ಅನಿಸ್ತದೆ ನನಗೆ.
ನೋಡ್ರಿ, ಈಗ ಮಶ್ರೂಮ್ ಪಲಾವ್ ಮಾಡೋಕೆ ಕುಕ್ಕರ್ಗೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ ಸೇರಿಸ್ಕೊಳತತ್ತಿ. ಎಣ್ಣೆ ಪೂರ್ತಿಯಾಗಿ ಕಾಯ್ಬೇಕ್ರಿ. ಅದಾದಮೇಲೆ ಇದಕ್ಕೆ ಒಂದು ಚಮಚದಷ್ಟು ಜೀರಿಗೆ ಸೇರಿಸ್ಕೊಳತತ್ತಿ. ಅದಾದಮೇಲೆ ನೋಡ್ರಿ, ಈಗ ಒಂದು 4 ಲವಂಗ, ಸ್ವಲ್ಪ ಚಕ್ಕೆ, ಹಂಗೆ ಒಂದೆರಡು ಅನಾನಸ್ ಹೂವು, ಒಂದು 3 ಏಲಕ್ಕಿನ ಸೇರಿಸ್ಕೊಂಡೇನಿ. ಅದಾದಮೇಲೆ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿನ ಸೇರಿಸ್ಕೋರಿ. 2 ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿನ ಸಣ್ಣದಾಗಿ ಉದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ನಿ, ಅದನ್ನು ಕೂಡ ಸೇರಿಸ್ಕೊಂಡೇನಿ. ಹಂಗೆ ಉಳ್ಳಾಗಡ್ಡಿನ ಲೈಟಾಗಿ ಚೆಂದಾಗೆ ಫ್ರೈ ಮಾಡ್ಕೋಬೇಕು, ಹಸಿ ವಾಸನೆ ಹೋಗೋವರೆಗೂ, ಪೂರ್ತಿ ಏನು ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಾದಮೇಲೆ ನೋಡಿರಿ, ಅವರೆಕಾಳನ್ನು ಸುಲಿದಿಟ್ಕೊಂಡಿದ್ನಿ ಆಲ್ರೆಡಿ. 1 ಕಪ್ಪಷ್ಟು ಅವರೆಕಾಳನ್ನು ಸೇರಿಸ್ಕೊಂಡು ಈಗ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೋಬೇಕು. ಅವರೆಕಾಳು ನೀವು ಜಾಸ್ತಿ ಇಷ್ಟಪಡ್ತೀರಿ ಅಂದರೆ ಇನ್ನೂ ಜಾಸ್ತಿ ಹಾಕ್ಕೋಬೋದು. ಅದಾದಮೇಲೆ ಅರಿಶಿನ ಮತ್ತು ಕಲ್ಲುಪ್ಪು. ಕಲ್ಲುಪ್ಪು ಹಾಕಿದರೆ ಟೇಸ್ಟ್ ರೀ, ಹಾಗಾಗಿ ನಾನು ಕಲ್ಲುಪ್ಪನ್ನ ಹಾಕ್ತೇನೆ ಈ ಪಲಾವ್ಗೆಲ್ಲ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಅವರೆಕಾಳ್ದು ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಾಗ್ತತಿ. ಆಮೇಲೆ ಈಗ ಮೇನ್ ನೋಡಿರಿ ಮಶ್ರೂಮ್, 2 ಬಾಕ್ಸಷ್ಟು ಮಶ್ರೂಮ್ನ ಚೆಂದಾಗೆ ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಕೂಡ ಸೇರಿಸ್ಕೊಳತ್ತೇನೆ. ನಮ್ಮ ಮನೆಯೊಳಗಂತೂ ಮಶ್ರೂಮ್ ಪಲಾವ್ ಎಲ್ಲರೂ ಇಷ್ಟಪಟ್ಟು ತಿಂತಾರೋ, ಆದರೆ ನಮ್ಮ ಮನೆಯವ್ರಿಗೆ ಅಷ್ಟು ಇಷ್ಟ ಆಗೋದಿಲ್ಲ ಈ ಸೋಯಾ ಚಂಕ್ಸು ಮಶ್ರೂಮ್ದು ಈ ಥರ ಎಲ್ಲ. ನಾವು ತಿಂತೇವೆ ಅಂತ ಸುಮ್ಮನೆ ತಿಂತಾರಷ್ಟೆ, ಅವ್ರು ಇಷ್ಟಪಟ್ಟು ತಿನ್ನೋದಿಲ್ಲ. ಮತ್ತು ಒಂದೇ ಥರ ತಿಂದೂ ಬೇಜಾರಾಗಿರ್ತೈತಲ್ಲ, ಅಂಥ ಟೈಮ್ನಾಗ ಈ ಥರ ಮಾಡಿರ್ತೇನೆ ನಾನು. ಈಗ ಬೆಳ್ಳುಳ್ಳಿ, ಶುಂಠಿ, ಹಸಿ ಕೊಬ್ಬರಿ ಮತ್ತು ಪುದೀನಾನ ನಾನು ಚೆಂದಾಗೆ ರುಬ್ಬಿ ಸೇರಿಸ್ಕೊಂಡೇನಿ. ಬೆಳ್ಳುಳ್ಳಿ, ಶುಂಠಿ ಹಸಿ ವಾಸನೆ ಹೋಗ್ಬೇಕ್ರಿ, ಅಲ್ಲಿವರೆಗೂ ಚೆಂದಾಗೆ ಈಗ ಫ್ರೈ ಮಾಡ್ಕೋಬೇಕು. ಮತ್ತು ಮಶ್ರೂಮ್ನು ನೀರಿನ ಅಂಶ ಬಿಡ್ತೈತಿ ಬರ್ತಾ ಬರ್ತಾ. ಸೊ ಈಗ ಚೆಂದಾಗೆ ಮಶ್ರೂಮ್ನು ಕೂಡ ಫ್ರೈ ಮಾಡ್ಕೋಬೇಕಾಗ್ತೈತಿ. ಈಗ ನೋಡಿರಿ, ಹಸಿ ವಾಸನೆ ಹೋಯಿತು. ಒಂದು 5 ನಿಮಿಷ ಚೆಂದಾಗೆ ಬೇಯಿಸ್ಕೊಂಡಾಗೈತೆ ಮಸಾಲೆನ. ಈಗ 2 ಕಪ್ಪಷ್ಟು ಅಕ್ಕಿಗೆ 4 ಕಪ್ಪಷ್ಟು ನೀರನ್ನು ಸೇರಿಸ್ಕೊಂಡೇನಿ. ನಾನು ಯಾವಾಗಲೂ 2 ಕಪ್ ಅಕ್ಕಿಗೆ 5 ಕಪ್ಪಷ್ಟು ನೀರನ್ನು ಸೇರಿಸ್ಕೊತಿದ್ನಿ. 1 ಕಪ್ಪಷ್ಟು ನೀರನ್ನು ಕಮ್ಮಿ ಸೇರಿಸ್ಕೊಂಡೇನಿ, ಯಾಕಂದ್ರೆ ಮಶ್ರೂಮ್ನು ನೀರು ಬಿಡ್ತೈತಲ್ಲ, ಹಾಗಾಗಿ. ಈಗ ಪಲಾವ್ ಎಲೆ ಸೇರಿಸ್ಕೊಂಡೇನಿ. ಅದಾದಮೇಲೆ ತೊಳೆದಿಟ್ಕೊಂಡಿರುವಂತಹ ಅಕ್ಕಿ, ನಾನು ಯೂಸ್ ಮಾಡೋದು ಬುಲೆಟ್ ರೈಸು. ಈ ಮಶ್ರೂಮ್ ಪಲಾವ್ ಮಾಡಬೇಕಾದ್ರೆ ನೀವು ರೈಸ್ಗೆ ಯಾವಾಗಲೂ ನೀರು ಹಾಕೋದ್ಕಿಂತ ಸ್ವಲ್ಪ ನೀರು ಕಮ್ಮಿ ಹಾಕೋದು ಚಲೋ, ಯಾಕಂದ್ರೆ ಮಶ್ರೂಮ್ನು ನೀರು ಬಿಡ್ತೈತಿ. ಈಗ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಮತ್ತು ಪಲಾವ್ ಎಲೆನೂ ಸೇರಿಸ್ಕೊಂಡೇನಿ. ಪಲಾವ್ ಎಲೆ ನಾನು ಒಗ್ಗರಣೆಗೆ ಸೇರಿಸ್ಕೋಬೇಕಾಗಿತ್ತು, ಮರ್ತಿದ್ನಿ. ಈಗ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು 3 ಸೀಟಿ ಕೂಗಿಸ್ಕೋಬೇಕು.
ನೋಡ್ರಿ, ಈಗ 3 ಸೀಟಿ ಕುಗ್ಸ್ಕೊಂಡಾಯಿತು. ಮಶ್ರೂಮ್ ಪಲಾವ್ ಯಾವ ರೀತಿ ಬಂದತ್ತೆ ಅಂತ ನೋಡೋನು. ಫೈನಲ್ ಆಗಿ ಈ ರೀತಿ ಬಂದತ್ತು ನೋಡ್ರಿ. ಇದಕ್ಕೆ ನಾನು ಸೈಡ್ಗೆ ಮೊಸರು ಬಜ್ಜಿ ಕೂಡ ಮಾಡಿದ್ನಿ, ರಾಯ್ತ. ಸೊ ಎರಡು ಕಾಂಬಿನೇಷನ್ ಮಸ್ತ್ ಅಂದ್ರೆ ಮಸ್ತ್ ಇರ್ತೈತಿ. ಇವತ್ತಿನ ಸಂಡೇ ಸ್ಪೆಷಲ್ ನೋಡ್ರಿ, ಮಶ್ರೂಮ್ ಪಲಾವ್ ಈ ರೀತಿ ಬಂದಿತ್ತು. ಜೊತೆಗೆ ಸ್ವೀಟ್ ಕೂಡ ಮಾಡಿದ್ನಿ ನಾನಿವತ್ತು, ಕ್ಯಾರೆಟ್ ಹಲ್ವಾ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ನಿಮ್ಮೆಲ್ರಿಗೂ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಸಿಗೋಣ ಆದಷ್ಟು ಬೇಗ ಮತ್ತೊಂದು ಹೊಸ ವ್ಲಾಗ್ ಜೊತೆ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, thank you, ಧನ್ಯವಾದ.